Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸೊ ಇವತ್ತು ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ಯಾಕಂದರೆ 100% ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡಿರುತ್ತೆ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ಏನಿಲ್ಲ, ನಿಮ್ಮದೊಂದು ಸಪೋರ್ಟ್ ನಮಗೆ ಮುಖ್ಯ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ತಪ್ಪದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತೊಂದು ಸಿಂಪಲ್ಲಾಗಿ ನಾನು ಸ್ಲೀವ್ ಡಿಸೈನ್ ಈ ರೀತಿ ಮಾಡ್ತಾಯಿದ್ದೀನಿ. ಮತ್ತು ಒಬ್ಬರು ರಿಕ್ವೆಸ್ಟ್ ಮಾಡಿದರು, 37 ಇಂಚ್ ಎದೆ ಸುತ್ತಳತೆಗೆ 14 ಇಂಚು ಲೆಂತ್, 10 ಇಂಚು ಬ್ಯಾಕ್ ಡೀಪ್ ಹತ್ತಿಟ್ಟು ನಮಗೆ ಸ್ಟಾರ್ ನೆಕ್ದು ಹೇಳ್ಕೊಡಿ ಅಂತ. ಸೊ ಅದಕ್ಕೋಸ್ಕರ ಇವತ್ತು ಅದು ಕಟ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಕಟ್ ಮಾಡ್ತೀನಿ, ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ನೋಡಿ ಸಿಂಪಲ್ಲಾಗಿ ಒಂದು ಸ್ಲೀವ್ ಡಿಸೈನ್ ಈ ರೀತಿ ಮಾಡಿದ್ದೀನಿ. ಹೊಲ್ದ ಮೇಲೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ನೀವೇ ಹೇಳಬೇಕು. ನಮ್ಮದೇನಿದ್ರು ಕಟ್ ಮಾಡೋದು ಒಳ್ಳೇದಷ್ಟೇ, ಕಮೆಂಟ್ ಏನಿದ್ರು ನಿಮ್ಮದೇ, ಓಕೆನಾ? ಸೊ ನೋಡಿ ಫ್ರೆಂಡ್, ಫ್ರಂಟ್ ಸೈಡ್ದು ಮಾರ್ಕೆಲ್ಲ ಆಗಿದೆ. ಸೊ ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ನಾನು ಹಾಕಿದ್ದೀನಿ. ಸೊ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫ್ರಂಟ್ ಪಾರ್ಟ್ ಯಾವ ರೀತಿ ಕಟ್ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ನಾನು ಬ್ಯಾಕ್ ಸೈಡು ಸ್ಟಾರ್ ನೆಕ್ ಇಡೋದ್ರಿಂದ ನಾನು ಫ್ರಂಟು ಕೂಡ ಸ್ಟಾರ್ ನೆಕ್ಕೆ ಇಟ್ಕೋತೀನಿ. ಸೊ ಇದನ್ನು ಯಾವ ರೀತಿ ನಾವು ಡೀಪಾಗಿ ಕಟ್ ಮಾಡೋದಂತ ಇವತ್ತು ನಿಮಗೆ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ನಾನಿಲ್ಲಿ ಉದ್ದ ಬಂದು 7 ಇಂಚ್ ತಗೊಂಡಿದ್ದೀನಿ, 7 ಇಂಚ್ ತಗೊಂಡಿದ್ದೀನಿ. ಅಗಲ 2.5, ಮಾಮೂಲಿ ನೆಕ್ ವಿಡ್ತ್ ಎಷ್ಟಿರ್ತೋ ಅಷ್ಟೇ ಬರುತ್ತೆ ಇಲ್ಲಿ 2.5. ಇದು ಬಂದು ಶೋಲ್ಡರು 3.5, ನೋಡ್ತಾ ಇರ್ಬೋದು 3.5 ಕರೆಕ್ಟಾಗಿದೆ. ಸೊ ಇದನ್ನು ನಾವು ಇಲ್ಲಿ ನಮಗೆ ಈಗ ನಾವು ಬ್ಯಾಕ್ ಸೈಡು ಸ್ಟಾರ್ ನೆಕ್ ಇಡೋದು, ಫ್ರಂಟ್ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಫ್ರಂಟಿಗೆ ನಾವು ನೋಡಿ ಇಲ್ಲಿ ಕೆಳಗಡೆಯಿಂದ ಒಂದು 3.5 ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನಮಗಿಲ್ಲಿ ಎಷ್ಟು ಅಗಲ ಬೇಕೋ, ಅಂದರೆ ಜಾಸ್ತಿ ಅಗಲ ಇಕ್ಕಿದ್ರೆ ಇಲ್ಲಿ ತುಂಬ ನಮಗೆ ಅಸಹ್ಯವಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ಜಸ್ಟ್ ಒಂದು ಅರ್ಧ ಇಂಚ್ ಜಾಸ್ತಿ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಇಲ್ಲಿ ಅರ್ಧ ಇಂಚಿಗೆ ಜಾಸ್ತಿ ಮಾಡಿಕೊಂಡ್ರೆ ಸಾಕು, ಬೇರೆ ಏನೂ ಬೇಕಾಗಿಲ್ಲ. ಅದನ್ನು ಈ ಎಂಡ್ ಫಸ್ಟು ಸ್ಟಾರ್ಟಿಂಗ್ ನಾವೇನು ಪಾಯಿಂಟ್ ತಗೊಂಡಿದ್ದು ಲೈನ್ ಹಾಕಿದ್ದೀವಲ್ಲ, ಅಲ್ಲಿಂದ ಇಲ್ಲಿಗೆ ಒಂದು ಲೈನ್ನ ಹಾಕೊಂಬಿಡಿ. ಈ ರೀತಿ ಲೈನ್ ಹಾಕ್ಕೊಂಡು ಎರಡು ಇದು ಜಾಯಿನ್ ಆಗಬೇಕು. ಜಾಯಿನ್ ಆದಮೇಲೆ ಇಲ್ಲಿ ನಾವೇನು 3.5 ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ಲ ನೋಡಿ ಫ್ರೆಂಡ್ಸ್, ಈ ಕರ್ವ್ ಇಲ್ಲಿ ಏನು ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯೋ ಇಲ್ಲಿಂದ ನೋಡಿ ಈ ರೀತಿ ಸ್ವಲ್ಪ ಕರ್ವಾಗಿ ನಮಗೆ ಇಷ್ಟೊಂದು ಇದು ತುಂಬ ನಮಗೆ ಮೇಲೆ ಡಿಪ್ ಆಗುತ್ತೆ ಅಂದರೆ ನಾವು ಇದನ್ನು ಇಷ್ಟು ಚಿಕ್ಕದಾಗೆ ನಾವು ಮಾಡ್ಕೊಳ್ಳೋಣ. ಕೆಳಗಡೆಯಿಂದ ಒಂದು 2 ಇಂಚಿಗೆ ನಾವು ಮಾರ್ಕ್ ಮಾಡಿಕೊಂಡ್ರೆ ಸಾಕು. ನೋಡಿ 2 ಇಂಚಿಗೆ ನೋಡಿ ಇಲ್ಲಿ ಕರೆಕ್ಟಾಗಿದೆ ನೋಡಿ, 2 ಇಂಚಿಗೆ ಸ್ವಲ್ಪ ಈ ರೀತಿ ಕರ್ವಾಗಿ ನೋಡಿ, ಈ ರೀತಿ ಕರ್ವ್ ಶೇಪ್ ಕಾಣ್ತಾ ಇದೆಯಲ್ಲ, ಈ ರೀತಿ ಮಾಡಿಕೊಂಡು ನೋಡಿ ಇದನ್ನು ಅದಕ್ಕೆ ಜಾಯಿನ್ ಆಗಬೇಕು ಫ್ರೆಂಡ್ಸ್. ಇದು ನಮಗೆ ಇಲ್ಲ ನಮಗೆ ಡೀಪ್ ಇದ್ರೂ ಪರವಾಗಿಲ್ಲ, ನಮ್ಗೆ ಅಗಲ ಬಾಡಿ ಇದ್ರೂ ನಮಗೆ ಓಕೆ ನಡೀತೆ ಅಂದರೆ ನೋಡಿ ಇದನ್ನು ಸ್ವಲ್ಪ ಈ ರೀತಿ ಮಾಡ್ಕೊಂಡು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಈ ರೀತಿ ಎಕ್ಸ್ಟೆಂಡ್ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡ್ರೆ ನಮಗೆ ತುಂಬ ಇದು ಸ್ವಲ್ಪ ಅಗಲ ಕಾಣುತ್ತೆ. ಯಾಕಂದರೆ ನಾವು ಇನ್ನರ್ ವೇರ್ ಮಾಡಿದಾಗ ಒಳಗಡೆ ನಮಗಿದು ಅಸಹ್ಯವಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾವು ಚಿಕ್ಕದಾಗಿ ಮಾಡಿಕೊಂಡ್ರೆ ನಮಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಮಗೇನು ಪರವಾಗಿಲ್ಲ ಅಂದರೆ ಅದು ನಾವು ಕೂಡ ನೀವು ಅಗಲ ಕೂಡ ನೀವು ಮಾಡ್ಕೊಬೋದು. ಸೊ ಇದಿಷ್ಟ ಆಗಿದೆ. ಈಗ ಇದನ್ನು ಕಟ್ ಮಾಡೋಣ. ನೋಡಿ, ಈಗ ಇದು ನಾವಿಲ್ಲಿ ಸಪ್ರೇಟ್ ಮಾಡ್ಕೊಳೋಣ. ಸಪ್ರೇಟ್ ಮಾಡಿಕೊಂಡು ಇದು ಸ್ಟಾರ್ಟಿಂಗ್ ಇಲ್ಲಿ 1 ಇಂಚಿಗಷ್ಟು ನಾವು ಯಾವುದನ್ನು ನಾವು ಶೇಪ್ ತಗೋಬಾರ್ದು. ಸ್ವಲ್ಪ ಡೀಪ್ ಆಗೋಯ್ತು. ನಾವು ಕಟ್ ಮಾಡೋದ್ರಾಗೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನಾವು ನೋಡಿ ಸ್ವಲ್ಪ ಡೀಪ್ ಆಗೋಯ್ತು, ಪರವಾಗಿಲ್ಲ. ನೋಡಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ. ನೋಡಿ ಈ ರೀತಿ ಬರುತ್ತೆ ಫ್ರಂಟದು ನಮಗೆ ಉಕ್ಸ್ ಪಟ್ಟಿ ಶೇಪು. ಉಕ್ಸ್ ಪಟ್ಟಿ ಅಂದರೆ ನೆಕ್ ಶೇಪ್ ನಮಗೆ ಈ ರೀತಿ ಫ್ರಂಟ್ ಸೈಡ್ ಬರುತ್ತೆ ಫ್ರೆಂಡ್ಸ್. ಇದೇ ರೀತಿ ನಾವೀಗ ಬ್ಯಾಕ್ ಸೈಡ್ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಸೊ ನೋಡಿ, ನಾನು ಬ್ಯಾಕ್ ವಿಡ್ತ್ ಬಂದು ನಾನು 2.5 ತಗೊಂಡಿದ್ದೀನಿ. ಲೆಂತ್ ನಾನು ಅವರು 10 ಇಂಚು ಕೇಳಿದರು. ಸೊ ನಾನಿಲ್ಲಿ 11 ಇಂಚಿಗೆ ಇಡ್ತೀನಿ ನಾನು. ಸೊ ನಮ್ಮದು ಡೀಪ್ ಎಷ್ಟಾಗಲ ಬೆನ್ನು ಎಷ್ಟಾಗಲ ಇದೆ ನಾವು ಅದ್ರ ಮೇಲೆ ನಾವು ಡಿಪೆಂಡ್ ಮಾಡಿ ನಾನಿಲ್ಲಿ ಡೀಪ್ ಇಡ್ತಾಯಿದ್ದೀನಿ. ನಾನಿಲ್ಲಿ 11 ಇಂಚ್ ಇಟ್ಟಿದ್ದೀನಿ. ಇದು ಮಾಮೂಲಿ ಇದು 2.5ಗೆ. 2.5 ಆದಮೇಲೆ ನೀವಿಲ್ಲಿ 3.5, ಇಲ್ಲಿ 2.5 ಒಂದು ಅರ್ಧ ಇಂಚು ಸೇರಿಸ್ಕೊಳ್ಳಿ ಸಾಕು, 3 ಇಂಚ್ ಆಗೋಗುತ್ತೆ. ಇಲ್ಲಿ ಒಂದು ಅರ್ಧ ಇಂಚು ಸೇರಿಸ್ಕೊಂಡ್ರೆ 3.5ಗೆ ಇಲ್ಲಿ ನಮಗೆ ಏಕೆಂದರೆ ನಮಗೆ ಬ್ರಾಡ್ ಬೇಕಲ್ವ, ಈ ಡಿಸೈನ್ಗೆ ನಮಗೆ ಬ್ರಾಡ್ಗಿಟ್ಟರೆ ತುಂಬ ಚೆನ್ನಾಗಿರುತ್ತೆ. 3.5ಯಿಂದ ಇದನ್ನು ಈ ರೀತಿ ನೀವು ಸೇರಿಸ್ಕೊಳ್ಳಿ ಇಲ್ಲಿ. ಇಷ್ಟು ಆದಮೇಲೆ ನೋಡಿ ಫ್ರೆಂಡ್ಸ್, ಈಗ ನಮಗೆ ನಾನಿಲ್ಲಿ ಅವ್ರು 10 ಇಂಚ್ ಕೇಳಿದರು, ನಾನಿಲ್ಲಿ 11 ಇಂಚ್ 1 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ. 1 ಇಂಚ್ ಎಕ್ಸ್ಟ್ರಾ ಇಟ್ಟಾದಮೇಲೆ ನಮಗಿಲ್ಲಿ ನಾವು ನಾನು ಹೇಳ್ದಲ್ಲ, ಸೊ ನಾವು ಒಳಗಡೆ ವೇರ್ ಮಾಡೋದು ನಮ್ಗೆ ಅಸಹ್ಯವಾಗಿ ಕಾಣಬಾರ್ದು ಅಂದರೆ ನಾವು ಸ್ವಲ್ಪ ಕಮ್ಮಿ ನಾವು ಬ್ರಾಡ್ ತಗೋಬೋದು. ನಾವು ಇಲ್ಲಿ ಡೌನ್ಗೆ ಎಷ್ಟನ್ನು ನಾವು ಬ್ರಾಡ್ ತಗೋಬೋದು. ಸೊ ಇಲ್ಲಿ ನಾವು ಮೇಲೆ ಸ್ವಲ್ಪ ಕಮ್ಮಿ ತಗೋಬೇಕಾಗುತ್ತೆ. ಸೊ ನೀವು ಇಲ್ಲಿ ಬ್ರಾಡ್ ನೀವು 3.5 ಅಲ್ಲ ಅಂದರೆ 4 ಕೂಡ ನೀವು ತಗೊಂಡು ನೀವು ಬ್ರಾಡ್ನ ಮಾಡ್ಕೋಬೋದು.
ಸೊ ಇಷ್ಟು ಬ್ರಾಡ್ ಮಾಡ್ಕೊಂಡಾದ್ಮೇಲೆ ನೋಡಿ, ಇಲ್ಲಿಂದ ಇಲ್ಲಿ ಏನು ಸೆಂಟ್ರ್ ಪಾಯಿಂಟ್ ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮ್ಗೆ, ಇಲ್ಲಿ ಎಷ್ಟಕ್ಕೆ ನಮಗೆ ಎಷ್ಟು ಉದ್ದ ಬೇಕೋ ನೋಡಿ. ಈಗ ಇಲ್ಲಿಂದ ನಿಮಗೆ ನಾನಿಲ್ಲಿ 4 ಇಂಚ್, 4 ಇಂಚಿಗೆ ನಾನಿಲ್ಲಿ ಕೆಳಗಡೆ ಡೌನಿಂದ 4 ಇಂಚಿಗೆ ನಾನಿಲ್ಲಿ ಮೇಲೆ ಮಾರ್ಕ್ ಮಾಡ್ತೀನಿ. ಇಲ್ಲಿ ನಾವು 1 ಇಂಚು ಇಲ್ಲ 1.5 ಇಂಚುವರೆಗೂ ನಾವು ಯಾವ ಶೇಪ್ನು ನಾವು ಇಲ್ಲಿ ತಗೊಳಕ್ಕೆ ಹೋಗ್ಬಾರ್ದು. ಫಸ್ಟು ನೀವು ಅದನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಯಾಕೆ ನಾವು ಇಷ್ಟಕ್ಕೂ ನಾವು ಏನು ಶೇಪ್ ನಾವು ತಗೊಬಾರ್ದು ಅಂದರೆ ನೋಡಿ ತೋರಿಸ್ತೀನಿ. ಈಗ ನಾವಿಲ್ಲಿ ಸ್ಲೀವು ಫ್ರಂಟ್ ಪಾರ್ಟು ನೋಡಿ, ಫ್ರಂಟ್ ಪಾರ್ಟ್ ಇಲ್ಲಿರುತ್ತೆ. ಸೊ ನೋಡಿ, ಈಗ ಇಷ್ಟು ನಾವು ಜಾಯಿಂಟ್ ಮಾಡ್ತೀವಿ ನಾವು ಬ್ಲೌಸ್ ಎಲ್ಲ ಆದಮೇಲೆ ಫುಲ್ಲು ಕ್ಲಿಯರ್ ಆದಮೇಲೆ ನಾವು ಅಟ್ಯಾಚ್ ಮಾಡ್ತೀವಿ ಅನ್ನೋವಾಗ ನಮಗೆ ಇದು ನಾವಿವಾಗ ಜಾಸ್ತಿ ತಗೊಂಡು ಇಲ್ಲ ನಾವಿಲ್ಲಿ ನೋಡಿ ಇಲ್ಲಿ ಜಾಸ್ತಿ ತಗೊಂಡು ನಾವಿಲ್ಲಿ ಕಟ್ ಮಾಡಿಬಿಡ್ತೀವಿ ಅಂದ್ಕೊಳ್ಳಿ. ಕಟ್ ಮಾಡಿಬಿಟ್ರೆ ನಮಗೆ ಇಲ್ಲಿ ನಮಗೆ ಅಟ್ಯಾಚ್ ಮಾಡೋಕ್ಕಾಗಲ್ಲ. ಅವಾಗ ನಾವೇನು ಮಾಡಬೇಕಾದ್ರೆ ಇದನ್ನು ಕಟ್ ಮಾಡಿದ್ರೆ ನಮಗೆ ಇಲ್ಲಿ ವೇರ್ ಮಾಡಿದಾಗ ನಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಫಸ್ಟ್ ನಾವು ಏನು 1.5 ಇಂಚು ನಾವು ಎಷ್ಟು ತಗೊಂಡಿರ್ತೀವೋ ಅಷ್ಟು ಹಾಗೆ ಬಿಟ್ಟು 1.5 ಇಂಚು ನಾವು ಯಾವ ಶೇಪು ನಾವು ತೆಗಿಬಾರ್ದು. ಇದೊಂದೇ ಕಾರಣಕ್ಕೆ ಅಷ್ಟೇ. ನಾವು ಯಾವಾಗ ಇಲ್ಲಿ ಕಮ್ಮಿ ಆಗ್ತಾ ಇರುತ್ತೆ, ಇದು ಜಾಸ್ತಿ ಆಗುತ್ತೆ. ಇವಾಗ ಇಲ್ಲಿ ಜಾಸ್ತಿ ಆದಾಗ ನಾವು ಇದೇನಾಯಿತು ಇದು ಕಮ್ಮಿ ಆಯಿತು ಅಂತ ನಾವು ಇದನ್ನು ಕಮ್ಮಿ ಕಟ್ ಮಾಡಿದ್ರೆ ನಮಗೆ ಬ್ಲೌಸ್ ಇಲ್ಲಿ ವೇರ್ ಮಾಡಿದಾಗ ಇದು ನಮಗೆ ತುಂಬ ಟೈಟ್ ಅನಿಸುತ್ತೆ ಮತ್ತು ಶೋಲ್ಡರ್ ಡ್ರಾಪ್ ಆಗುತ್ತೆ. ಆ ರೀಸನ್ಗೋಸ್ಕರ ನಾವಿಲ್ಲಿ ಯಾವ ಶೇಪು ತೆಗಿಬಾರ್ದು. ನಾವಿದು ಮಾಮೂಲಿ ನಾವು ನೆಕ್ ವಿಡ್ತ್ 2.5 ತೆಗೆದಿದ್ರೆ ನಾವು ನೆಕ್ ವಿಡ್ತ್ 2.5ನೇ ಇಲ್ಲಿ ಕಂಪಲ್ಸರಿ ಹಾಗೆ ಇರಬೇಕು. ಸೊ ನೋಡಿ, ಈಗ ಇಲ್ಲಿ ನಾನಿಲ್ಲಿ 4 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ನಿಮ್ಗೆ ಎಷ್ಟಾಗಲ ನಿಮ್ಗೆ ಎಷ್ಟು ಡೀಪ್ ಬೇಕೋ ಅದ್ರ ಮೇಲೆ ನೀವು ಡಿಪೆಂಡ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಕರ್ವ್ ಶೇಪಾಗಿ ನೋಡಿ ಈ ರೀತಿ ಜಾಯಿನ್ ಆಗಬೇಕು. ಅದು ಇಲ್ಲಿ ಮೇಲೆ ಇದೆ, ನಾನು ಇಲ್ಲಿ ಸ್ವಲ್ಪ ಇಲ್ಲಿ ತಗೊಂಡಿದ್ದೆ ಡೌನ್ಗೆ. ನೋಡಿ, ಜಾಯಿನ್ ಆದಮೇಲೆ ನೀವು ಎಷ್ಟಾಗಲ ಬೇಕಂದ್ರೂ ತಗೋಬಾರ್ದು ಅಂತ ಹೇಳಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಕ್ಯಾನ್ವಾಸ್ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಇದನ್ನು ಸ್ವಲ್ಪ ಈ ರೀತಿ ಒಳಗಡೆ ಬಂದು ಈ ಎರಡಕ್ಕೆ ಏನಿದೆ ನಾವು 2 ಇಂಚ್ 1.5 ಇಂಚ್ ಏನು ಬಿಟ್ಟಿದ್ವಿ ಅಲ್ಲಿಗೆ ಜಾಯಿನ್ ಆಗಬೇಕಿತ್ತು. ನೋಡಿದ್ರಾ, ನಮಗಿದು ಸ್ವಲ್ಪ ಇನ್ನೂ ದೊಡ್ಡದಾಯಿತು, ನಮಗಿದು ಸ್ವಲ್ಪ ಇನ್ನೂ ನಮಗಿದು ಇನ್ನೂ ಉದ್ದ, ಇದು ನಮಗೆ ಬ್ರಾಡ್ ಬೇಕಂದರೆ ನೀವೇನು ಮಾಡಿ ನೋಡಿ, ಇದನ್ನೇನು ನೀವು ಮಾಡಿದ್ದೀರಲ್ಲ ಅದನ್ನು ಇನ್ನೂ ಸ್ವಲ್ಪ ನೀವು ಇಲ್ಲಿ ಕೆಳಗೆ ಮಾಡ್ಕೊಳ್ಳಿ. ಈ ರೀತಿ ಕೆಳಗೆ ಮಾಡ್ಕೊಳ್ಳಿ. ಕೆಳಗೆ ಮಾಡಿಕೊಂಡು ಇದನ್ನು ಇದಕ್ಕೆ ಜಾಯಿನ್ ಮಾಡ್ಕೊಳ್ಳಿ. ನೋಡಿ, ಇದು ಇನ್ನೂ ಸ್ವಲ್ಪ ಅಗಲ ಆಗುತ್ತೆ, ಇದು ಇನ್ನೂ ಸ್ವಲ್ಪ ನಮಗೆ ಬ್ರಾಡ್ ಅನಿಸುತ್ತೆ. ಇದು ನಮಗೆ ಚಿಕ್ಕದಾಗಿ ನಾರ್ಮಲಾಗಿ ಎಷ್ಟಿರುತ್ತೋ ಅಷ್ಟೇ ಅನಿಸುತ್ತೆ. ಈ ನಿಮಗೆ ಇದು ಇನ್ನೂ ಇಷ್ಟು ನಮಗೆ ಕರು ಬೇಡ ಅಂದರೆ ನೋಡಿ, ಅದನ್ನೇ ನೀವು ಈ ರೀತಿ ಚಿಕ್ಕದಾಗಿ ನೀವು ಮಾಡ್ಕೊಳ್ಳಿ. ಇದರಲ್ಲೇ ನಿಮಗೆ ಎರಡು ಥರ ನಾನು ತೋರಿಸಿದ್ದೀನಿ. ನಿಮಗೆ ನಾನು ಪೇಪರ್ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಪೇಪರಲ್ಲಿ ನಿಮಗೆ ಎರಡು ಥರನೂ ನಾನು ಕಟ್ ಮಾಡಿ ತೋರಿಸ್ತೀನಿ.
ನೋಡಿ, ಪೇಪರಲ್ಲಿ ಡೀಪ್ ಬಂದು ಅವ್ರು 10 ಇಂಚ್ ಕೇಳಿದರು. ಸೊ ಡೀಪ್ ನೋಡಿ ಇಷ್ಟು ನಮಗೆ ರೆಡಿ ಬಂತು. 14 ಅಂತಲೇ ಇಟ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ 14 ಅಷ್ಟೇ ಇರೋದು ಪೇಪರು. ನೋಡಿ ಇಲ್ಲಿ ರೆಡಿ ಬಂದು 10 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ತೀನಿ. 10 ಇಂಚಿಗೆ ಮಾರ್ಕ್ ಮಾಡಿ ಇದು ನಮಗೆ 2.5ಗೆ ಫಸ್ಟ್ ನಾರ್ಮಲಾಗಿ ನಾನು ಅಳತೆ ಹಾಕಿ ತೋರಿಸ್ತೀನಿ. ಇದು 2.5, 2.5ಗೆ ಇಲ್ಲಿ ನಾವು ಒಂದು ಮಾರ್ಕ್ನ ಮಾಡ್ಕೊಳ್ಳೋಣ 10 ಇಂಚಿಗೆ. 10 ಇಂಚಿಗೆ ಮಾರ್ಕ್ ಮಾಡಿದಾಗಿದೆ. ನೋಡಿ, ನಮಗೆ ಬ್ರಾಡ್ ಬೇಕಂದರೆ ನೋಡಿ ಇದು ನಮಗೆ ಇಲ್ಲಿ 3.5ಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. 3.5ಗೆ ಮಾರ್ಕ್ ಮಾಡಿಕೊಂಡು ಇದು ಹೇಳ್ದನಲ್ಲ, ಇಲ್ಲಿ 1.5ವರೆಗೂ ಅದು ನಮಗೆ ಏನು ಜಾಯಿನ್ ಮಾಡಬೇಕು. ನೋಡಿ, ಇಷ್ಟಾದಮೇಲೆ ಕೆಳಗಡೆಯಿಂದ ನಮಗೆ 3 ಇಂಚು, ಕೆಳಗಡೆಯಿಂದ 3 ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಏನು ಸ್ಟಾರ್ಟಿಂಗ್ ಪಾಯಿಂಟ್ ನಾವೇನು ಇಲ್ಲಿ ಮಾರ್ಕ್ ಮಾಡಿದ್ದೇವಲ್ಲ ಸ್ಟಾರ್ಟಿಂಗ್ ಎಂಡಲ್ಲಿ, ಈ ಪಾಯಿಂಟಿಂದ ನೋಡಿ ಈ ರೀತಿ ಕರ್ವ್ ಶೇಪಾಗಿ ಈ ರೀತಿ ಮಾಡ್ಕೊಳ್ಳಿ. ಮೊಟ್ಟೆ ಶೇಪ್ ಬರುತ್ತಲ್ಲ ಆ ರೀತಿ. ಇದನ್ನು ಒಂಚೂರು ಕರ್ವಾಗಿ ನಾವು ಇಲ್ಲಿಗೆ ಜಾಯಿನ್ ಮಾಡಬೇಕು. ನೋಡಿ ಈ ರೀತಿ. ಈಗ ಇದನ್ನು ನಿಮಗೆ ನಾನು ಕಟ್ ಮಾಡಿ ತೋರಿಸ್ತೀನಿ. ಒಂದು ಕರ್ವ್ ಶೇಪು, ಇನ್ನೊಂದು ಕರ್ವ್ ಶೇಪ್ ಇಲ್ದಿರ ನಿಮಗೆ ನಾನು ಕಟ್ ಮಾಡಿ ತೋರಿಸ್ತೀನಿ. ನಾವು ಏನು 1.5 ಇಂಚ್ ಬಿಟ್ಟಿದ್ದೆಲ್ಲ ಅದಕ್ಕೆ ಏನು ನಾವು ಮಾರ್ಕ್ನ ಶೇಪ್ ತೆಗಿಬಾರ್ದು. ನೋಡಿ ಇಲ್ಲಿ ಶೇಪ್ ತೆಗೆದು ನೋಡಿ ಈ ರೀತಿ ಕರ್ವ್ ಶೇಪ್ ಮಾಡಿದ್ರೆ ನಮಗೆ ಈ ರೀತಿ ಶೇಪ್ ಕಾಣುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಈ ರೀತಿ ನಮಗೆ ಶೇಪ್ ಬರುತ್ತೆ. ಸೊ ನಮಗಿದು ಕರ್ವ್ ಶೇಪಲ್ಲಿ ನೋಡಿ ನಮ್ಮ ಹೊಲ್ದು ನಾವು ಯಾವ್ದಾದ್ರು ಲೇಸ್ ಕೊಟ್ಟರು ನಮಗೆ ತುಂಬ ಪರ್ಫೆಕ್ಟಾಗಿ ಸೂಪರಾಗಿ ನಮಗೆ ಡಿಸೈನ್ ಅನ್ನೋದು ಕಾಣುತ್ತೆ. ಇನ್ನೊಂದು ತೋರಿಸ್ತೀನಿ ನೋಡಿ. 10 ಇಂಚು ಉದ್ದ, 2.5 ಇಂಚ್ ಅಗಲ. ನೋಡಿ ಮತ್ತೆ ಇಲ್ಲಿ ನಿಮಗೆ ಬೇಕಂದರೆ ಅರ್ಧ ಇಂಚ್ ನೀವು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಕಾಗಿಲ್ಲ, ಅದರ ಅವಶ್ಯಕತೆ ಇಲ್ಲ. ಸೊ ಕೆಳಗಡೆಯಿಂದ ನೀವು 3 ಇಂಚಿಗೆ ನೋಡಿ, ಇದಕ್ಕೆ ನಮಗೆ ಈಗ ನಾವು ಕರ್ವ್ ಶೇಪ್ ನಾವು ತೆಗಿಯಲ್ಲ ಅಂದರೆ ನಮಗಿಲ್ಲಿ ಬ್ರಾಡ್ ಬೇಕಾದರೆ ನೀವಿಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು 1 ಇಂಚಿಗೆ ನೀವು ಇಟ್ಕೋಬೋದು, ಇಲ್ಲ ಒಂದೂವರೆಗಾದರೂ ಇಟ್ಕೋಬೋದು. ಒಂದೂವರೆಗೆ ಇಟ್ಕೊಂಡು ನೀವು ಇಲ್ಲಿ ಜಸ್ಟ್ ಸುಮ್ಮನೆ ಇದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಸೊ ನೋಡಿ, ಈಗ ಇಲ್ಲಿ ನಾವು ಕೆಳಗಡೆ ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ಲ, ನೋಡಿ 3 ಇಂಚಿಗೆ ಇಲ್ಲಿ ನಾವು ಮಾರ್ಕ್ ಮಾಡಿದ್ದೀವಿ, ಇದು 3 ಇಂಚಿಗೆ. ಸೊ ನೋಡಿ, ಈಗ ಇಲ್ಲಿಂದ ನಾ ಕರು ಶೇಪ್ ಏನು ತೆಗೆಯಲ್ಲ, ನಿಮಗೆ ಇದನ್ನು ಹಾಕಿ ನಾನು ತೋರಿಸ್ತೀನಿ. ನೋಡಿ, ಈಗ ಒಂದು ಇಲ್ಲಿಗೆ ಸ್ಟ್ರೈಟ್ ಲೈನು. ನೋಡಿ, ಈಗ ಇಲ್ಲಿ ನಾವೇನು 3.5 ಇಂಚಿಗೆ ನಾವೇ ಬ್ರಾಡಿಗೆ ಬೇಕಂತ ಮಾಡಿದ್ದೀವಲ್ಲ, ಸೊ ಅದು ಹಾಗೆ ಇರುತ್ತೆ. ಇಲ್ಲಿ 1 ಇಂಚಿಗೆ ಮಾತ್ರ ಯಾವ ಶೇಪು ನಾವು ಮಾಡೋಷ್ಟಿದೆ. ಈಗ ಇದನ್ನು ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ. ಇದು ನಾವು ಕರ್ವ್ ಶೇಪ್ ತೆಗ್ದಿಲ್ಲ ಫ್ರೆಂಡ್ಸ್, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನೋಡಿ, ಇದು ಶೇಪ್ ನೋಡಿ, ಮತ್ತು ಇದು ಶೇಪು ನೋಡಿ. ಇದು ನೋಡಿ, ಈ ಶೇಪಲ್ಲಿ ನಮಗೆ ಕರ್ವ್ ಶೇಪ್ ಇಲ್ಲ ಫ್ರೆಂಡ್ಸ್. ಇದು ನೋಡಿ, ಇದು ಕರ್ವ್ ಶೇಪ್ ಇಲ್ಲ, ಓಕೆನಾ? ಮತ್ತು ಇದರಲ್ಲಿ ನೋಡಿ ಕರ್ವ್ ಶೇಪು ಇದು ಎಷ್ಟು ತುಂಬ ನೀಟಾಗಿ ಕಾಣುತ್ತೆ, ಇದು ಯಾವ ರೀತಿ ಕಾಣುತ್ತೆ ನೋಡಿ. ಎರಡೂ ಇಡ್ತೀನಿ, ನಿಮಗೆ ಯಾವುದು ಇಷ್ಟ ಆಗುತ್ತೆ ನೋಡಿ. ನೋಡಿ, ಇದು ನಮಗೆ ಕರ್ವ್ ಶೇಪ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಸ್ಟಾರ್ದು ನಮಗೆ ಕರ್ವ್ ಶೇಪಾಗಿ ಬರುತ್ತೆ. ಸೊ ಇದು ನಮಗೆ ಹಾಗೆ ನಾರ್ಮಲ್ಲಾಗಿ ಬರುತ್ತೆ. ಸೊ ಎರಡೂ ಸೇಮ್ ಅಳತೆ, 10 ಇಂಚು ಉದ್ದ, 2.5 ಇಂಚ್ ಅಗಲ, ನೆಕ್ ಬಿಟ್ಟು ಮಾಮೂಲಿ 2.5 ಇಂಚ್ ತಗೊಂಡಿದ್ದೆ. ಇದು ನಮಗೆ ಸ್ವಲ್ಪ ಬ್ರಾಡ್ ತಗೊಂಡು, ಇದು ಸ್ವಲ್ಪ ಬ್ರಾಡ್ ಇದೆ, ಬಟ್ ಇದು ನಾವು ಹಾಕೋ ಶೇಪಲ್ಲಿ ನಮಗೆ ಡಿಫ್ರೆಂಟಾಗಿ ನಮಗೆ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಇದೇ ರೀತಿ ನೀವು ನಮಗೆ ಯಾವ ಶೇಪ್ ಬೇಕೋ ನೀವು ಆ ರೀತಿ ನೀವು ಕರ್ವಾಗಿ ಇಲ್ಲ ನೀವು ಬ್ರಾಡಾಗಿ ಕೂಡ ನೀವು ಕಟ್ ಮಾಡ್ಕೋಬೋದು, ಓಕೆನಾ? ಅರ್ಥ ಆಯ್ತಾ? ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಇನ್ನೂ ಕ್ಲಿಯರಾಗಿ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನಾವು ಹಾಕಿರೋ ಮೆಜರ್ಮೆಂಟ್ದು ಬಟ್ಟೆನಲ್ಲಿ ಯಾವ ರೀತಿ ಕಟ್ ಮಾಡೋದಂತ ನಿಮಗೆ ನಾನು ಬಟ್ಟೆನಲ್ಲಿ ಕಟ್ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಇದು ನಮ್ಮದು 2 ಇಂಚ್ದು ಯಾವ ಮಾರ್ಕು ನಾವು ಅದನ್ನು ಮಾಡಬಾರ್ದು.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಬರುತ್ತೆ ಶೇಪು ನೋಡಿ. ನಾವು ಕರ್ವ್ ಶೇಪಲ್ಲಿ ಕಟ್ ಮಾಡಿದ್ರೆ ನಮಗೆ ಈ ರೀತಿ ಶೇಪ್ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ನಮಗೆ ಶೇಪ್ ಬರುತ್ತೆ. ಇದನ್ನು ಸ್ಟಿಚ್ ಮಾಡಿ ತೋರಿಸ್ಬೋದಾಗಿತ್ತು. ಇವತ್ತು ನಮ್ಮ ಊರಲ್ಲೇ ಕರೆಂಟ್ ಇಲ್ಲ, ಸೊ ಕರೆಂಟ್ ಪ್ರಾಬ್ಲಮ್. ಇದು ನಿಮಗೆ ನಾಳೆ ಯಾವ ರೀತಿ ಸ್ಟಿಚ್ ಮಾಡೋದು, ಕ್ಯಾನ್ವಾಸ್ ಹಾಕಿ ನಿಮಗೆ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಕ್ಯಾನ್ವಾಸ್ ಯಾಕೆ ಹಾಕೋದಂದರೆ ಅದು ರೇಷ್ಮೆ ಬ್ಲೌಸು, ಸೊ ಹಾಗಾಗಿ ಅದಕ್ಕಂತ ಇಲ್ಲ, ನಮಗೆ ಇದು ಬ್ಯಾಕ್ ಡಿಸೈನ್ ನಮಗೆ ಸ್ಟಿಫಾಗಿ ಕೂತ್ಕೋಬೇಕು ಅಂದರೆ ನಾವು ಕ್ಯಾನ್ವಾಸ್ ಹಾಕಬೇಕು. ಕ್ಯಾನ್ವಾಸ್ ಹಾಕ್ದಿರ ಕೂಡ ನಾವು ಮಾಡ್ಬೋದು. ಕ್ಯಾನ್ವಾಸ್ ಹಾಕ್ದಿರ ಮತ್ತು ಲೇಸ್ ಕೊಟ್ಟರು ಇನ್ನೂ ಚೆನ್ನಾಗಿರುತ್ತೆ. ಕ್ಯಾನ್ವಾಸ್ ಹಾಕಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನಿಮಗೆ ನಾನು ನಾಳೆ ವೀಡಿಯೋದಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೀನಿ, ಸ್ಟಿಚ್ ಮಾಡಿ ತೋರಿಸ್ಕೊಡ್ತೀನಿ. ಸೊ ಇದು ನಮಗಿನ್ನೂ ಚಿಕ್ಕದು ಅನ್ನಿಸ್ತು ಅಂದರೆ ನೀವಿನ್ನೂ ಕೂಡ ಸ್ವಲ್ಪ ಬ್ರಾಡ್ ಮಾಡ್ಕೋಬೋದು. ಯಾವ ರೀತಿ ಅಂದರೆ ಸ್ವಲ್ಪ ನೀವು ಇದನ್ನು ಮಾಡೋವಾಗ ಹುಷಾರಾಗಿ ನೀವು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಾಂದರೆ ಮತ್ತೆ ನೀವು ಲೈನಿಂಗ್ ಬಟ್ಟೆ ಆದರೆ ಓಕೆ, ಮೇನ್ ಫ್ಯಾಬ್ರಿಕ್ ನೀವು ಯಾರ್ದನ ನಾವು ತಗೊಂಡು ನಾವು ಹೊಲ್ದು ಕಟ್ ಮಾಡಿದ್ರೆ ನೀವು ಮತ್ತೆ ಬ್ಲೌಸ್ ಪೀಸ್ ಅವ್ರಿಗೆ ತಕ್ಕೊಡ್ಬೇಕಾಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ಫಸ್ಟು ಮನಸ್ಸಲ್ಲಿ ಇಟ್ಕೋಬೇಕು. ಯಾಕಂದರೆ ಈ ಥರ ಒಂದು ಕೆಲಸ ನಾನು ಮಾಡಿದ್ದೀನಿ, ಹಾಳು ಮಾಡಿಬಿಟ್ಟು ನಾನು ಮತ್ತೆ ತೆಗೆದು ಕೊಟ್ಟಿದ್ದೀನಿ. ಸೊ ಆ ಥರ ಆಗಬಾರ್ದಂದರೆ ನೀವೇನು ಮಾಡಬೇಕು, ಆದಷ್ಟು ಕೇರ್ಫುಲ್ಲಾಗಿ ನೀವು ಫಸ್ಟು ಪೇಪರಲ್ಲಿ ಎಷ್ಟಾದರೂ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪೇಪರಲ್ಲೇ ನೀವು ಪ್ರಾಕ್ಟೀಸ್ ಮಾಡಾದಮೇಲೆ ಆಮೇಲೆ ನೀವು ನಮಗೆ ಫುಲ್ಲು ನಮಗೆ ಕ್ಲಿಯರ್ ಆಯಿತು ಅನ್ನಿಸಿದ್ಮೇಲೆ ನೀವು ಬಟ್ಟೆನಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇನ್ನೊಂಚೂರು ಇಲ್ಲಿ ಡೀಪ್ ಇಕ್ತೀನಿ. ಸೊ ಈ ರೀತಿ ನಾವು ಅಗಲ ಅನ್ನೋದನ್ನು ನಾವು ಮಾಡ್ಕೋಬೋದು. ಒಂದು ಕಾಲು ಇಂಚ್ ಒಂದು ಗೆರೆ ಅಷ್ಟು ಕಟ್ ಮಾಡಿದ್ರೂ ಸಾಕು ಫ್ರೆಂಡ್ಸ್, ಇಲ್ಲಿ ಎಷ್ಟೋ ಡೀಪಾಗಿ ಹೋಗುತ್ತೆ. ನೋಡಿ, ಈ ರೀತಿ ನಾವು ಟ್ರಿಮ್ ಅನ್ನೋದನ್ನು ನಾವು ಮಾಡ್ಕೋಬೋದು. ನೋಡಿ, ಈಗ ಇನ್ನೂ ಸ್ವಲ್ಪ ನಮಗೆ ಬ್ರಾಡ್ ಅನ್ನೋದು ಸಿಕ್ತು. ಇದು ಸಮ ಇದೆ, ಇದು ಸಮ ಇದೆ. ಓಕೆನಾ ಫ್ರೆಂಡ್ಸ್, ಅರ್ಥ ಆಯ್ತಾ? ಇದಕ್ಕೆ ನಾನು ಲೇಸ್ ಹಾಕಿ ಕ್ಯಾನ್ವಾಸ್ ಹಾಕಿ ಯಾವ ರೀತಿ ಹೊಲಿದಂತ ನಿಮಗೆ ನಾಳೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಮಾಡಿಲ್ವೋ, ಸಬ್ಸ್ಕ್ರೈಬ್ ಮಾಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ friends. Love you so much. Thank you. Take care. Bye bye. ಹೇಗೆ ಅನ್ನಿಸ್ತಂತ ಕಮೆಂಟ್ ತಪ್ಪದೇ ಮಾಡಿ, ಓಕೆನಾ? ಬಾಯ್.